ಧರಣಿ ಗರ್ಭಸಂಭೂತ ವಿದ್ಯುತ್ ಕಾಂತಿ ಸಮಕ್ತಿ ಹಸ್ತಂಚ ಪ್ರಣಮ್ ನಮಸ್ಕಾರ ಬಿಕೆಪಿ ನ್ಯೂಸ್ ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನೋರ್ಧಕಣೆಯಿಂದ ಮಂಗಳವಾರದ ಶುಭೋದಯಗಳು ಪಂಚಾಂಗ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಶಿಶಿರ್ ಋತು ಮಾಘ ಮಾಸ ಕೃಷ್ಣ ಪಕ್ಷ ದ್ವಾದಶಿ ತಿಥಿ ಉತ್ತರಾಷಾಢ ನಕ್ಷತ್ರ ವ್ಯದಿಪಾತ್ ನಾಮ ಯೋಗ ತೈ ಪ್ರಕರಣ ಇದೆ ಉತ್ರಾವುಕಾಲ ಮಧ್ಯಾಹ್ನ ಮೂರು ಮೂವತ್ನಾಲ್ಕರಿಂದ ಐದು ಗಂಟೆ ಮೂರು ನಿಮಿಷದವರೆಗೂ ಇರುತ್ತೆ ಅನಿಲ್ ಅವರು ತುಮಕೂರಿಂದ ಮೆಸೇಜ್ ಮಾಡಿದ್ದಾರೆ ಗುರುಗಳೇ ಮದ್ವೆ ಸೆಟ್ ಆಗ್ತಾ ಇಲ್ಲ ಎರಡ್ ಮೂರು ಸರಿ ಮದ್ವೆ ಸಟ್ಟಾಗ ರೀತಿಯಾಗಿ ಕ್ಯಾನ್ಸಲ್ ಆಗಿದೆ ಏನ್ ಸಮಸ್ಯೆ ನೋಡಿ ಅಂತ ಕಳಿಸಿದ್ದಾರೆ ನಮಸ್ಕಾರ ಅನಿಲ್ ಅವರೇ ನೀವು ಹುಟ್ಟಿದ ದಿನಾಂಕ ಬಂದು ಹದಿನೇಳು ಎಂಟು ಸಾವಿರದ ಒಂಬೈನೂರ ತೊಂಬತ್ ಮೂರು ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಗುಬ್ಬಿಯಲ್ಲಿ ಜನನ ನಿಮ್ದು ಹುಟ್ಟಿದ ನಕ್ಷತ್ರ ಬಂದು ಆಶ್ಲೇಷ ನಕ್ಷತ್ರ ಕಟಕ ರಾಶಿ ಬರುತ್ತೆ ವಿವಾಹ ವಿಚಾರ ನೋಡೋದಾದ್ರೆ ಲಗ್ನ ಸ್ಥಾನದಲ್ಲಿ ಕುಜ ಮತ ಗುರು ಇದಾರೆ ಸಪ್ತಮಾಧಿಪತಿ ಲಗ್ನದಲ್ಲಿ ವಿವಾಹ ವಿವಾಹಕಾರಕ ಶುಕ್ರ ಬಂದು ದಶಮ ಸ್ಥಾನದಲ್ಲಿ ಇದ್ದಾರೆ ನಿಮ್ಗಿರ್ತಕ್ಕಂಥ ಅಪೂರ್ಣ ಕಾಳಸರ್ಪದಿಂದ ಮದುವೆ ವಿಚಾರದಲ್ಲಿ ಸ್ವಲ್ಪ ಇಲ್ಲೇ ಅಡೆತಡೆ ಆಗ್ತಾ ಇದೆ ಮತ್ತೆ ನೀವು ಹುಟ್ಟಿರ್ತಕ್ಕಂಥದ್ದು ಆಡ್ಲೇಶ ನಕ್ಷತ್ರ ಆಗಿರೋದ್ರಿಂದ ಕೆಲವೊಬ್ರು ಆಶ್ಲೇಶ ನಕ್ಷತ್ರ ಅಂತಂದ್ರೆ ಮದುವೆ ವಿಚಾರದ ಸ್ವಲ್ಪ ಇನ್ಲೇಟ್ ಹಾಕೋದ್ರಿಂದ ಅದು ಸಹ ಕಾರಣ ಆಗಬಹುದು ನಿಮ್ಗೀಗ ಶುಕ್ರ ದಶೆ ಶನಿ ಭುಕ್ತಿ ನಡೀತಿರೋದ್ರಿಂದ ನಿಮ್ಗೀಗ ಟೈಮ್ ಚೆನ್ನಾಗಿದೆ ಏನ್ ತೊಂದರೆ ಏನಿಲ್ಲ ನಿಮ್ಗೆ ಏಪ್ರಿಲ್ ಮೇ ನಂತರ ಮದುವೆ ಯೋಗ ಇದೆ ನಿಮ್ಗೆ ಶಕ್ತಿ ಇದೆ ಒಂದು ರಾಹು ಶಾಂತಿಯನ್ನ ಮಾಡಿಸಿ ಎಲ್ಲ ಒಳ್ಳೆದಾಗುತ್ತೆ ನಮಸ್ಕಾರ ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ ಮೇಷರಾಶಿ ಮೇಷರಾಶಿಗೆ ಅಷ್ಟಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಗೇನಾದ್ರು ದುರಭ್ಯಾಸಗಳಿದ್ರೆ ಅದರಿಂದ ಇವತ್ತು ತೊಂದರೆ ಆಗ್ತಕ್ಕಂಥದ್ದು ಮಾನಹಾನಿ ಆಗ್ತಕ್ಕಂಥದ್ದು ಸಾಲಬಾಧೆ ಆಗ್ತಕ್ಕಂಥದ್ದು ಆಗುತ್ತೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಿ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ ಸ್ನೇಹಿತ ಜೊತೆ ಅನದೇಶಕ್ಕೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ ಆರ್ಗದಲ್ಲಿ ಏರುಪೇರಾಗುತ್ತೆ ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಗುಪ್ತ ಶತ್ರುಗಳ ಕಾಟ ಇವತ್ತು ನಿಮ್ಮನ್ನ ಕಾಡುತ್ತೆ ಶುಭ ಸಂಖ್ಯೆ ಬಂದು ಒಂಬತ್ತು ಅಶುಭ ಸಂಖ್ಯೆ ಬಂದು ಐದು ಋಷಭ ರಾಶಿ ಋಷಭ ರಾಶಿಗೆ ಸಪ್ತಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಮನೆಯಲ್ಲಿ ತಂಗಿ ತಮ್ಮ ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಾ ಇತ್ತೆ ಅವರ ಮದ್ವೆ ವಿಚಾರದಲ್ಲಿ ಸ್ವಲ್ಪ ಸಿಹಿ ಸುದ್ದಿ ಬರ್ತಕ್ಕಂಥ ಮದ್ವೆ ಸೆಟ್ ಶುಭ ದಿನ ಆಗಿದೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ ಆರೋಗ್ಯದಲ್ಲಿ ಚೇತರಿಕೆ ಆಗತ್ತೆ ಮನೆಯಲ್ಲಿ ಸಂಗಾತಿಯ ಮಾತಿನಿಂದ ಲಾಭ ಬರ್ತಕ್ಕಂಥದ್ದಾಗತ್ತೆ ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥದ್ದಾಗುತ್ತೆ ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಎಲ್ಲಾ ರೀತಿ ಯಶಸ್ಸು ಸಿಗುತ್ತೆ ಶುಭ ಸಂಖ್ಯೆ ಬಂದು ಆರು ಅಶುಭ ಸಂಖ್ಯೆ ಬಂದು ಮೂರು ಮಿಥುನ ರಾಶಿ ಮಿಥುನ ರಾಶಿಗೆ ಲಾಭಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಯಾರೆಲ್ಲ ಸ್ವಂತ ಉದ್ಯೋಗ ಮಾಡ್ತೀರಾ ಸ್ವಂತ ವ್ಯವಹಾರ ಮಾಡ್ತೀರಾ ಅಂತವ್ರಿಗೆ ಇವತ್ತು ಲಾಭ ಬರ್ತಕ್ಕಂಥದ್ದಾಗತ್ತೆ ನಿಮ್ಮ ಕಂಪ್ನಿಗೆ ನಿಮ್ಮ ಮನೆಗೆ ಯಾವ್ದಾದ್ರು ಹೊಸ ಮಿಷಿನ್ ತರಬೇಕು ಅಂತಂದ್ರೆ ತರಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ ನೆರೆಹೊರೆಯವರ ಸಹಕಾರ ಸಿಗುತ್ತೆ ಸ್ನೇಹಿತರಿಂದ ಹಣದ ಸಹಾಯ ಸಿಗುತ್ತೆ ಹೆಂಡತಿ ಜೊತೆ ಇವತ್ತು ಅಣ ವಿಷಿಕೆ ಮನಸ್ತಾಪ ಆಗ್ತಕ್ಕಂಥದ್ದು ಆಗತ್ತೆ ವಾಹನದಿಂದ ಖರ್ಚಾಗ್ತಕ್ಕಂಥದ್ದು ಆಗುತ್ತೆ ವಿದ್ಯುತ್ ಉಪಕರಣ ಕೆಲಸ ಮಾಡ್ತಕ್ಕಂಥವ್ರಿಗೆ ವಿದ್ಯುತ್ ಅಲ್ಲಿ ಉಪಯೋಗಿಸಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಲಾಭದ ದಿನ ಆಗಿದೆ ಶುಭ ಸಂಖ್ಯೆ ಬಂದು ಐದು ಅಶುಭ ಸಂಖ್ಯೆ ಬಂದು ಎರಡು ಕಟಕ ರಾಶಿ ಕಟಕ ರಾಶಿಗೆ ದಶಮಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ ಕೆಲಸ ಕಾರ್ಯಗಳು ಇವತ್ತು ಆಗುತ್ತೆ ವ್ಯವಸಾಯ ಮಾಡತಕ್ಕಂಥವ್ರಿಗೆ ಕೃಷಿ ವಿಚಾರದಲ್ಲಿ ಕೆಲಸ ಮಾಡತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ ಹೆಣ್ಮಕ್ಳಿಗೆ ಇವತ್ತು ಕೆಲಸ ಜಾಗದಲ್ಲಿ ಪ್ರಶಂಸೆ ಸಿಗ್ತಕ್ಕಂತ ದಿನ ಆಗಿದೆ ವಿದ್ಯಾರ್ಥಿಗಳಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ ಇವತ್ತು ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಮನೆಯಲ್ಲಿ ಮನಸ್ತಾಪ ಆಗುತ್ತೆ ಎಚ್ಚರಿಕೆಯನ್ನ ವಹಿಸಿ ರಾಜಕೀಯದಲ್ಲಿ ಇರತಕ್ಕಂತ ವ್ಯಕ್ತಿಗಳಿಗೆ ಇವತ್ತು ಸ್ವಲ್ಪ ಹಿನ್ನಡೆ ಆಗುತ್ತೆ ಶುಭ ಸಂಖ್ಯೆ ಬಂದು ಎರಡು ಅಶುಭ ಸಂಖ್ಯೆ ಬಂದು ಐದು ಸಿಂಹರಾಶಿ ಸಿಂಹರಾಶಿಗೆ ಭಾಗ್ಯಾಧಿಪತಿ ಬಂದು ದ್ವಾದಶ ಸ್ಥಾನದಲ್ಲಿ ಇರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು ಆಗುತ್ತೆ ಸಂಬಂಧಿಕರಿಂದ ನಿಮ್ಮ ಮದುವೆ ವಿಚಾರಕ್ಕೆ ಇಲ್ಲ ನಿಮ್ಮ ಕುಟುಂಬದ ಮದುವೆ ವಿಚಾರಕ್ಕೆ ಸ್ವಲ್ಪ ಹಿನ್ನಡೆ ಆಗತ್ತೆ ತಾಣ ಬರುವುದಿಲ್ಲ ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗುತ್ತೆ ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗೋದಿಲ್ಲ ಇವತ್ತು ವಿದ್ಯುತ್ ಉಪಕರಣ ಕೆಲಸ ಮಾಡತಕ್ಕಂಥ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು ಶುಭ ಸಂಖ್ಯೆ ಬಂದು ಐದು ಅಶುಭ ಸಂಖ್ಯೆ ಬಂದು ಮೂರು ಕನ್ಯಾ ರಾಶಿ ಕನ್ಯ ರಾಶಿಗೆ ಅಷ್ಟಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಅಣ್ಣ ತಮ್ಮನಿಂದ ನಿಮ್ಗೆ ಹಣದ ಸಹಾಯ ಸಿಗ್ತಕ್ಕಂಥದ್ದು ಆಸ್ತಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಆಗತ್ತೆ ಆಕಸ್ಮಿಕ ಧನ ಯೋಗ ಇದೆ ನೀವು ಬರಲ್ಲ ಅಂತಕ್ಕಂ ಅನ್ಕೊಂಡಿದಂತಹ ಹಣ ಕೈ ಶುಭ ದಿನ ಆಗಿದೆ ಕೆಲಸ ಕಾರ್ಯದಲ್ಲಿ ಇವತ್ತು ಎಲ್ಲಾ ಒಳ್ಳೆದಾಗುತ್ತೆ ಸರ್ಕಾರಿ ಕೆಲಸದಲ್ಲಿ ಇವತ್ತು ಸ್ವಲ್ಪ ಹಿನ್ನಡೆ ಆಗುತ್ತೆ ಕೋರ್ಟ್ ವಿಚಾರದಲ್ಲಿ ಲಾಭ ಆಗತ್ತೆ ಅಕ್ಕಪಕ್ಕದ ಮನೆಯವರ ಸ್ವಲ್ಪ ಕಿರಿಕಿರಿ ಆಗುದು ಎಚ್ಚರಿಕೆಯನ್ನ ವಹಿಸಿ ಪ್ರಯಾಣದಿಂದ ಇವತ್ತು ಲಾಭ ಆಗುತ್ತೆ ಶುಭ ಸಂಖ್ಯೆ ಬಂದು ಆರು ಅಶುಭ ಸಂಖ್ಯೆ ಬಂದು ಮೂರು ತುಲ ರಾಶಿ ರಾಶಿಗೆ ಸಪ್ತಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರುವುದ್ರಿಂದ ಮದುವೆ ವಿಚಾರದಲ್ಲಿ ಲಾಭ ಆಗತ್ತೆ ಮದ್ವೆ ಫಿಕ್ಸ್ ಆಗತಕ್ಕಂತ ಶುಭ ದಿನ ಆಗಿದೆ ಸಂಗಾತಿಗೆ ಕೆಲ್ಸದ ಜಾಗದಲ್ಲಿ ಲಾಭ ಆಗ್ತಕ್ಕಂಥದ್ದಾಗುತ್ತೆ ಮನೆ ವಿಚಾರದಲ್ಲಿ ಸ್ವಲ್ಪ ಕಸಿವಿಸಿ ಅನಿಸ್ತಕ್ಕಂಥ ಸಂದರ್ಭಗಳು ಒದಗಿ ಬರಬಹುದು ಆಸ್ತಿ ವಿಚಾರದಲ್ಲಿ ಮೋಸ ಆಗುತ್ತೆ ಚೀಟಿ ವಿಚಾರದಲ್ಲಿ ಬರಬೇಕಾದಂತ ಹಣ ಕೈ ಸೇರುತ್ತೆ ಪೀಠೋಪಕರಣ ತಯಾರು ಮಾಡತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ ಅಪಘಾತ ದಿನ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಗೆ ಸಷ್ಟಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ ಬರ್ಬೇಕಾದಂತಹ ಹಣ ಕೈ ಸೇರುತ್ತೆ ಹಣದ ವಿಚಾರದಲ್ಲಿ ಮೋಸ ಆಗ್ತಕ್ಕಂತ ಭಯ ಹಿಡಿದ ಸ್ವಲ್ಪ ವಹಿಸ್ಬೇಕು ಸಂಗಾತಿ ಜೊತೆ ಅಣುದಕ್ಕೆ ಮನಸ್ತಾಪ ಆಗ್ತಕ್ಕಂತಾಗುತ್ತೆ ಇವತ್ತು ಹೊಸ ವಸ್ತು ಖರೀದಿಗೆ ಅಶುಭ ದಿನ ಆಗಿದೆ ಸಾಕು ಪ್ರಾಣಗಳು ಕಳೆದು ಹೋಗ್ತಕ್ಕಂಥ ಭಯ ಹಿಡಿದ ಸ್ವಲ್ಪ ವಹಿಸ್ಬೇಕು ಹಣ್ಣು ತರಕಾರಿ ಮಾಡ್ತಕ್ಕಂಥವ್ರಿಗೆ ಬೀದಿ ಬೀದಿ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ ಶುಭ ಸಂಖ್ಯೆ ಬಂದು ಒಂಬತ್ತು ಅಶುಭ ಸಂಖ್ಯೆ ಬಂದು ನಾಲ್ಕು ಧನುಸ್ ರಾಶಿ ಧನುಸ್ ರಾಶಿಗೆ ಪಂಚಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರುವುದ್ರಿಂದ ಆರೋಗ್ಯದಲ್ಲಿ ಕ್ಷೇತ್ರಕ್ಕೆ ಆಗುತ್ತೆ ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಬರಬೇಕಾದಂತ ಹಣ ಬರೋದಿಲ್ಲ ಸ್ತ್ರೀಯರಿಂದ ಹಣದ ಸಹಾಯ ಸಿಗುತ್ತೆ ಅಣ್ಣ ತಮ್ಮದ ಜೊತೆ ಆಸ್ತಿ ವಿಷಯಕ್ಕೆ ಜಗಳಾಗ್ತಕ್ಕಂಥದ್ದಾಗುತ್ತೆ ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು ಇವತ್ತು ಸರ್ಕಾರಿ ಕೆಲಸದಲ್ಲಿ ಹಿನ್ನಡೆ ಆಗುತ್ತೆ ಶುಭ ಸಂಖ್ಯೆ ಬಂದು ಮೂರು ಅಶುಭ ಸಂಖ್ಯೆ ಬಂದು ಎಂಟು ಮಕರ ರಾಶಿ ಮಕರ ರಾಶಿಗೆ ಲಾಭಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಸಂಗಾತಿಯಿಂದ ಆನದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಬರುತ್ತೆ ಸ್ನೇಹಿತರ ಇವತ್ತು ಎಲ್ಲ ರೀತಿ ಸಹಕಾರ ಸಿಗ್ತಕ್ಕಂಥದ್ದಾಗುತ್ತೆ ನೆರೆಯವರಿಂದ ಇವತ್ತು ಎಲ್ಲ ರೀತಿ ಅನುಕೂಲ ಆಗ್ತಕ್ಕಂಥದ್ದಾಗುತ್ತೆ ದೂರ ಪ್ರಾಣಿಯಿಂದ ಲಾಭ ಆಗುತ್ತೆ ಇವತ್ತು ಕುಟುಂಬದಲ್ಲಿ ನೆಮ್ಮದಿ ವಾತಾವರಣ ಇರತಕ್ಕಂಥದ್ದಾಗುತ್ತೆ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹೆಣ್ಮಕ್ಳಿಂದ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ ಎಚ್ಚರಿಕೆಯನ್ನ ವಹಿಸ್ಬೇಕು ಹಣದ ಸಮಸ್ಯೆಯಿಂದ ಇವತ್ತು ಮನಃಶಾಂತಿ ಇಲ್ಲದೆ ಇರ್ತಕ್ಕಂಥದ್ದಾಗುತ್ತೆ ಎಚ್ಚರಿಕೆಯನ್ನ ವಹಿಸಿ ಶುಭ ಸಂಖ್ಯೆ ಬಂದು ಒಂಬತ್ತು ಅಶುಭ ಸಂಖ್ಯೆ ಬಂದು ನಾಲ್ಕು ಕುಂಭರಾಶಿ ಕುಂಭರಾಶಿಗೆ ದಶಮಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಇರೋದ್ರಿಂದ ಕೆಲಸ ಜಾಗದಲ್ಲಿ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ ಬರಬೇಕಾದಂತ ಹಣ ಬರೋದಿಲ್ಲ ಭೂಮಿ ವಿಚಾರದಲ್ಲಿ ಮೋಸ ಆಗುತ್ತೆ ಪಿತ್ರಾಜಿತಾ ಆಸ್ತಿ ಕೈ ಸೇರ್ತಕ್ಕಂಥದ್ದು ಸ್ವಲ್ಪ ಲೇಟ್ ಆಗುತ್ತೆ ಪತ್ನಿ ಕಡೆ ಆಸ್ತಿ ವಿಚಾರದಲ್ಲಿ ವಿವಾದವಾಗ್ತಕ್ಕಂಥದ್ದು ಆಗುತ್ತೆ ಇವತ್ತು ಹಣದ ವಿಚಾರಕ್ಕೆ ನೆರೆಯವರ ಜೊತೆ ಜಗಳ ಆಗ್ತಕ್ಕಂಥದ್ದಾಗುತ್ತೆ ಹೊಸ ವಾಹನ ಖರೀದಿಯಿಂದ ಲಾಭ ಆಗ್ತಕ್ಕಂಥದ್ದಾಗುತ್ತೆ ಶುಭ ಸಂಖ್ಯೆ ಬಂದು ಒಂಬತ್ತು ಅಶುಭ ಸಂಖ್ಯೆ ಬಂದು ಮೂರು ಮೀನರಾಶಿ ಮೀನರಾಶಿಗೆ ದ್ವಿತೀಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರುವುದ್ರಿಂದ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇವತ್ತು ಶುಭ ದಿನ ಕಣ್ಣಿನ ಸಮಸ್ಯೆ ಪರಿಹಾರ ಆಗುತ್ತೆ ಆದ್ರೂ ಸಹ ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು ಯಾರಿಗಾದ್ರೂ ಕೊಟ್ಟು ಹಣದ ವಿಚಾರದಲ್ಲಿ ಸಿಕ್ಕಿ ಹಾಕಂತಕ್ಕಂಥ ಬಾಯದೇ ಎಚ್ಚರಿಕೆನ ವಹಿಸ್ಬೇಕು ಮಕ್ಕಳಿಂದ ಇವತ್ತು ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ ಆಸ್ತಿ ವಿಚಾರ ಭೂಮಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ ಆಭರಣ ಬಟ್ಟೆ ಖರೀದಿಗೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ ಬೇಕರಿ ಅವರಿಗೆ ಹೋಟೆಲ್ನರಿಗೆ ಇವತ್ತು ಅತಿ ಅತ್ಯಧಿಕ ವ್ಯಾಪಾರ ಆಗ್ತಕ್ಕಂತ ದಿನ ಆಗಿದೆ ಶುಭ ಸಂಖ್ಯೆ ಬಂದು ಮೂರು ಅಶುಭ ಸಂಖ್ಯೆ ಬಂದು ಐದು ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ ನಮಸ್ಕಾರ